ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಂಗಳೂರಿನ ಹೃದಯ ಭಾಗವಾದ ಲಾಲ್ಬಾಗಲ್ಲಿದ್ದೀನಿ. ಇವತ್ತು ಏನಂದರೆ ವಿಶೇಷತೆ, ಇಲ್ಲಿ ಪ್ರತಿ ವರ್ಷ ಲಾಲ್ಬಾಗಲ್ಲಿ ಆಗಸ್ಟ್ 15ಕ್ಕೆ Flower show ಇರುತ್ತೆ. ಸೊ ಹಾಗಾದರೆ ಒಳಗಡೆ Flower show decoration ಪ್ರಿಪ್ರೇಷನ್ ಯಾವ ರೀತಿ ನಡೆಯುತ್ತಿದೆ ಅಂತ ಬನ್ನಿ ನೋಡೋಣ. ಇಲ್ಲಿ ಪ್ರತಿ ವರ್ಷ ಆಗಸ್ಟ್ 15ಗೆ Flower show ಇರುತ್ತೆ ಲಾಲ್ಬಾಗ್ನಲ್ಲಿ, ತುಂಬ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಬಂದಿಲ್ಲ ಒಂದ್ಸಲ ಬಂದು ನೋಡಿ. ಪ್ರತಿ ಆಗಸ್ಟ್ 15ಗೆ Flower show ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. Flower show ನೋಡಬೇಕಂದ್ರೆ ಆನ್ಲೈನಲ್ಲಿ ಟಿಕೆಟ್ ತಗೋಬೇಕು. ನೋಡಿ, ಇದು ಟಿಕೆಟ್ ಕೌಂಟರ್. ನೋಡಿ, ಟಿಕೆಟ್ ಕೌಂಟರ್, ಟಿಕೆಟ್ ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ ಕ್ಲೀನಾಗಿ. 80 ರೂಪಾಯಿ ಮತ್ತು 100 ರೂಪಾಯಿ ಮತ್ತು ಮಕ್ಕಳಿಗೆ 30 ರೂಪಾಯಿ. ನೋಡಿ ಇಲ್ಲಿ ಹಾಕಿದ್ದಾರೆ ನೋಡಿ. ಟಿಕೆಟ್ ಕೊಡಿ.
ಸರಿ, ನಿಮ್ದು ಕೊಡಿ ಕೊಡಿ. ಒಂದಲ್ಲ.
ಹಾಂ,
ಅವ್ರು ಹಂಗೆ ಕರ್ಕೊಳ್ತಾನೆ ಇದ್ದಾರೆ. ಸರ್, ಸುಮ್ಮನೆ ಅಲ್ಲಿ ಕೂತ್ಬಿಡಕ್ಕೆ ಹೇಳಿ ಸರ್, ಅಲ್ಲಿ ಮುಂದೋಗಿ.
100 ರೂಪಾಯಾ?
ಕಿರ್ಚಾಡ್ತವ್ರೆ.
100?
ಬೆಳಗ್ಗೆಯಿಂದ ಕಿರ್ಚಾಡ್ತವ್ರೆ ಅಂತ ಪಕ್ಕದ್ಕೊಂತ ಹೋಗೋರು.
ಸೊ ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಈಗ ಲಾಲ್ಬಾಗು. ಸೊ ಒಳಗಡೆ ಹೋಗೋಣ. ಲಾಲ್‌ಬಾಗ್ ತುಂಬ ದೊಡ್ಡದಾಗಿದೆ. ಸೊ ಹಾಗಾಗಿ ಯಾರೆಲ್ಲ ನಡೆಯೋಕ್ಕಾಗಲ್ಲ, ರೌಂಡ್ ಹೊಡೆಯೋಕ್ಕಾಗಲ್ಲ, ಅವರಿಗೆ ವೆಹಿಕಲ್ ಸ್ಪೆಷಲಿಟಿ ಇದೆ. ಸೊ ಇಲ್ಲಿ ಕಾಣುತ್ತೆ ನೋಡಿ, ತೋರಿಸ್ತೀನಿ ನೋಡಿ. ಈ ರೀತಿ ವೆಹಿಕಲಲ್ಲಿ ಹೋಗ್ಬೋದು. ಯಾರಿಗೆಲ್ಲ ನಡ್ಕೊಂಡು ಹೋಗೋಕ್ಕಾಗಲ್ಲ, ನೋಡೋಕ್ಕಾಗಲ್ಲ, ತುಂಬ ದೊಡ್ಡದಾಗಿರೋದ್ರಿಂದ ಲಾಲ್‌ಬಾಗು. ಸೊ ಈ ರೀತಿ ಎಲೆಕ್ಟ್ರಿಕಲ್ ವೆಹಿಕಲ್ ಫೆಸಿಲಿಟಿ ಇದೆ ನೋಡಿ. ಬಂಡೆ ಎಲ್ಲ ನೋಡಿ ಸೂಪರಾಗಿ ಕಾಣುತ್ತೆ ನೋಡಿ.
ಅವರಿಂದ 2 ಅವರ್ ಬೇಕಾಗ್ಬೋದು ಫುಲ್ಲು ರೌಂಡ್ ಹೊಡಿಬೇಕಂದ್ರೆ. ಸೊ ಇದು ಬಂಡೆ ನೋಡಿ ಲಾಲ್ಬಾಗ್ದಲ್ಲಿರೋ. ನೋಡಿ ಬಂಡೆ ಮೇಲಿಂದ ನೋಡಿ ಕಾಣ್ತಾ ಇದೆ ನೋಡಿ ಲಾಲ್‌ಬಾಗ್. ಒಬ್ಬ ಫುಲ್ ಮೇಲೆ ಹತ್ತಿ ಸುಸ್ತಾಯ್ತು ನೋಡಿ. ಇದೇ ಗೋಪುರ ನೋಡಿ ಲಾಲ್‌ಬಾಗ್ ಮಧ್ಯದಲ್ಲಿದೆ. ಇದು ಯಾವ ದೇವಸ್ಥಾನ? ಸುರಕ್ಷಿಸಲ್ಪಟ್ಟ ಪ್ರಾಚೀನ ಇದ್ರ ಹಿಸ್ಟ್ರಿ ಇಲ್ಲಿದೆ ನೋಡಿ. ನೋಡಿ ಈ ಮರಕ್ಕೆಲ್ಲ ಎಷ್ಟು ವರ್ಷದ ಇತಿಹಾಸ ಇದೆ ನೋಡಿ. ತುಂಬ ದೊಡ್ಡದಾಗಿ ತುಂಬ ಹಳೆಯ ಮರ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲೊಂದು ಸಿಂಹದ ಇದೆ ನೋಡಿ, ಇಲ್ಲೊಂದು ಮೇಲ್ಗಡೆ ಹೋಗಿ ಕೂತಿದೆ ಸಿಂಹ ನೋಡಿ. ಇಲ್ಲಿ ಹದ್ದು ಗರುಡ ಗರುಡ ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಗರುಡ.
ನೋಡಿ, ಈ ಗರುಡನ ಮರದಿಂದ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಗೊಂಡೆ ಹೂವು, ಫ್ಲವರ್ಸ್. ನೋಡಿ ಅಲ್ಲಿ, ನೋಡಿ ಅಲ್ಲಿ ಸಿಂಹದ ಕೆಳಗಡೆ ಮರದಿಂದ ಮಾಡಿ ಸಿಂಹದ ಮೂರ್ತಿ ಕೆಳಗಡೆ ನೋಡಿ, ಅಲ್ಲಿ ಫ್ಲವರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ಮರದಿಂದ ಕೆತ್ತಿದ್ದಾರೆ ನೋಡಿ. ಇಲ್ಲಿ ಎಷ್ಟೊಂದು ಫ್ಲವರ್ಸ್ ಇದಾವೆ ನೋಡಿ, ಹೂಗಳು ಲೆಕ್ಕ ಹಾಕಕ್ಕೆ ಆಗಲ್ಲ, ಅಷ್ಟೊಂದು ಇದಾವೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. Colour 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 flowers ನೋಡಿ. ಎರಡು ಕೈ ಜೋಡಿಸಿ ಮುಗೀತಾ ಇರೋ ಸಿಂಬಲ್ ನೋಡಿ. ಇಲ್ಲೊಂದು ನೋಡಿ, ಇಲ್ಲೊಂದು ಮರದಿಂದ ಮಾಡಿದ್ರು. ತುಂಬ ಮೊದಲು ಇಷ್ಟು ಚೆನ್ನಾಗಿ ಇದ್ದಿಲ್ಲ, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ Lalbagh. ನಾವೊಂದು 5 ವರ್ಷ ಹಿಂದೆ ಬರುವಾಗ ಇಷ್ಟು ಚೆನ್ನಾಗಿದ್ದಿಲ್ಲ, ಇವಾಗ ತುಂಬ ಚೆನ್ನಾಗಿದೆ Lalbagh. ನೋಡಿ ಇಲ್ಲೊಂದು ಮರದಿಂದ ನೋಡಿ ಮೂರ್ತಿ ಕೆತ್ತನೆ ಮಾಡಿದ್ದಾರೆ ನೋಡಿ. ಇಲ್ಲಿ ಮರದ ಬುಡದಲ್ಲಿ ಇಲ್ಲೊಂದು ಡಿಸೈನ್ ಮಾಡಿದ್ದಾರೆ ನೋಡಿ. ಇದು ಮರದ ಲಾಸ್ಟ್ ಬುಡ ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೊದಲೆಲ್ಲ ಇಷ್ಟು ಚೆನ್ನಾಗಿ ಇದ್ದಿಲ್ಲ Lalbagh, ಇವಾಗ ಸೂಪರ್ ಆಗಿದೆ ನೋಡಿ ನೋಡೋಕ್ಕೆ. ನೋಡಿ ಎಷ್ಟು ವರ್ಷದ ಹಳೆಯ ಮರ ಎಲ್ಲ ನೋಡಿ, ತುಂಬ ಬೃಹದಾಕಾರವಾಗಿದೆ. ಕಾಣ್ತಾ ಇದೆಯಲ್ಲ ಅದೇ ಗಾಜಿನ ಮನೆ ನೋಡಿ. ಇಲ್ಲೊಂದು ಮರದಿಂದ ನೋಡಿ, ಆಲದ ಮರ ಬೇರೆ ಅನ್ಸುತ್ತೆ ನೋಡಿ, ಅದರಲ್ಲಿ ಡಿಸೈನ್ ಮಾಡಿದ್ದಾರೆ ನೋಡಿ, ಚೆನ್ನಾಗಿ ನೋಡಿ ಯಾವ ರೀತಿ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಗೊಂಡೆ ಹೂಗಳು ನೋಡಿ, ಕಲರ್ ಕಲರ್ ಗೊಂಡೆ ಹೂವು ನೋಡಿ. ಇದೇ ಗಾಜಿನ ಮನೆ, ಇದರಲ್ಲೇ ಆಗಸ್ಟ್ 15ಗೆ Flower show ನಡೆಯೋದು ನೋಡಿ. ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ. ನೋಡಿ ಎಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ ಒಳಗಡೆ, ಅಲೋ ಮಾಡಲ್ಲ ಅನಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ.
ಇದೇ ಗಾಜಿನ ಮನೆ. ಇನ್ಸೈಡ್ ಅಲೋ ಇಲ್ಲ. ಇವಾಗ ಆಗಸ್ಟ್ 15ಗೆ ಇಂಡಿಪೆಂಡೆನ್ಸ್ ಡೇ ದಿನ Flower show ಇರೋದ್ರಿಂದ ಒಳಗಡೆ ಅಲೋ ಮಾಡಲ್ಲ. ಸೊ ಹಾಗಾಗಿ ನಾನು ಹೊರಗಡೆಯಿಂದ ತೋರಿಸ್ತೀನಿ ನೋಡಿ. ಇನ್ನು 4 ಡೇಸ್ ಇದೆ ಆಗಸ್ಟ್ 15ಗೆ. ನೋಡಿ ಎಷ್ಟೊಂದು ಜನ ಬರ್ತಾ ಇದ್ದಾರೆ ನೋಡಿ. ನನ್ನ ಮಗು ನೋಡಿ, ಅದರದೇ ಲೋಕದಲ್ಲಿ ಖುಷಿಯಾಗಿ ಆಡ್ತಾ ಇದೆ ಆನೆ ಮೇಲೆ, ಅಂಬಾರಿ ಮೇಲೆ. ಕಾರಂಜಿ, ವಾಟರ್ ಕಾರಂಜಿ, ವಾದ್ಯರಂಗ ಗಾಜಿನ ಮನೆ ಅಂತ ನೋಡಿ. ನೋಡ್ಕೊ ಬಂದ್ವಿಲ್ಲ, ಅದೇ ಗಾಜಿನ ಮನೆ. ಇಲ್ಲೊಂದು ಸೀನರಿ ಇದೆ ನೋಡಿ, ಗಾರ್ಡನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಲೋ, ಪೇಂಟಿಂಗಿಗೆ ರೆಡಿ ಮಾಡ್ತಾ ಇದ್ದಾರೆ, ಪೇಂಟಿಂಗ್ ಮಾಡೋಕ್ಕೆ ನೋಡಿ. Lalbagh ಅಂದರೆ ಬರೀ ಫೇಮಸ್, ಬರೀ ಗಾರ್ಡನ್, ಎಲ್ಲೂ ನೋಡಿದ್ರು ಗಾರ್ಡನ್ ಗಾರ್ಡನ್ ಗಾರ್ಡನ್. ಈ ಕಡೆ ಲೇಕ್ ಇದೆ ಅಂತೆ, ನೋಡೋಣ ಬನ್ನಿ. ಮೇಲೆ ಹತ್ಕೊಂಡು ಹೋಗ್ಬೇಕು ಅನ್ಸುತ್ತೆ, ನೋಡೋಣ. ತುಂಬ ಶಾಂತವಾಗಿದೆ ಪ್ಲೇಸ್, ತುಂಬ ತಣ್ಣಗಾಗಿದೆ ಜಾಗ. ಬಸವ ನೋಡಿ, ಮೆಟ್ಲು ಹತ್ಕೊಂಡು ಹೋಗ್ಬೇಕು.
ನೋಡಿ ಈಗ ಮೇಲೆ ಇದ್ದೀವಿ, ಅಲ್ಲಿಂದನೇ ಬಂದಿರೋದು. ನೋಡಿ ಇದೇ ಲೇಕ್ ಕಾಣ್ತಾ ಇದೆ ನೋಡಿ, ಇದೇ Lalbagh lake ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಆಗಿದೆ. ನೋಡಿ ಎಲ್ಲೋಲ್ ಕಾಣ್ತಾ ಇದೆ ನೋಡಿ, ಮೇಲ್ಗಡೆಯಿಂದ ನೀರು ಬೀಳ್ತಾ ಇದೆ ನೋಡಿ. ಸೊ ಅಲ್ಲಿ ಹೋಗೋಣ, ಸುಮಾರು ದೂರ ಇದೆ, ನಡ್ಕೊಂಡು ಹೋಗ್ಬೇಕು. ನೋಡಿ ಪ್ಲೇಸ್ ನೋಡಿ ಸೂಪರಾಗಿ ತಣ್ಣಗಾಗಿದೆ, ಯಾವ ಟೆನ್ಷನ್ ಇಲ್ಲದೆ ಬಂದಿಲ್ಲ, ಆರಾಮಾಗಿರ್ಬೋದು. ನೋಡಿ ಮೇಲ್ಗಡೆ ಎಲ್ಲ ಮರ, ಎಷ್ಟು ಹಳೆಯ ಮರ ನೋಡಿ, ಎಷ್ಟು ವರ್ಷದ ಇತಿಹಾಸ ಇರ್ಬೋದು ನೋಡಿ. ಅಲ್ಲೊಂದು ಸತ್ತು ಹೋಗ್ಬಿಟ್ಟು ಇನ್ನೊಂದು ಕಡೆ ಬಂದಿದೆ ನೋಡಿ. ಲೇಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಅಲ್ಲಿ ಹತ್ತಿರ ಹೋಗಕ್ಕೆ ಬಿಡಲ್ಲ, ಇಲ್ಲಿಂದನೇ ನೋಡ್ಬೇಕನ್ಸುತ್ತೆ. ಸೊ ನೋಡೋಣ ಬನ್ನಿ. ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಫಾಲ್ಸ್ ನೋಡಿ. ಸೊ ಹತ್ತಿರ ಹೋಗಿಲ್ಲ, ಕೃತಕವಾಗಿ ಮಾಡಿರೋದು ಅನ್ಸುತ್ತೆ. ಮೇಲ್ಗಡೆಯಿಂದ ನೀರು ಬಿಟ್ಟು ಲಾಲ್‌ಬಾಗ್ ಜಲಪಾತ ಅಂತ ಕೃತಕವಾಗಿ ಮಾಡಿರೋದು ಅನ್ಸುತ್ತೆ ನೋಡಿ. ಮೇಲ್ಗಡೆ ನೀರು ಬಿಟ್ಟು ಕೆಳಗಡೆ ಬೀಳೋದು ಅನ್ಸುತ್ತೆ ಮೋಸ್ಟ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ತಣ್ಣಗಿದೆ ನೋಡಿ. ಇಲ್ಲಿ ನೀರಲ್ಲಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತಣ್ಣಗಾಗಿದೆ ನೋಡಿ. ನೀರಲ್ಲಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.